ಶಿರಗುಪ್ಪಿಯಲ್ಲಿ ಮದ್ಯವರ್ಜನ ಶಿಬಿರ ಸಂಪನ್ನ. ಧರ್ಮಸ್ಥಳ ಯೋಜನೆಯ ನಿಸ್ವಾರ್ಥ ಸೇವೆ ಶ್ಲಾಘನೀಯ: ಅಭಯಕುಮಾರ್ ಅಕಿವಾಟೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ವತಿಯಿಂದ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ದಂಪತಿಗಳು ಮಾಡುತ್ತಿರುವ ನಿಸ್ವಾರ್ಥ ಸೇವೆಗಳಿಂದ ಇಂದು ಬೀದಿಗೆ ಬರಬೇಕಾಗಿದ್ದ ಸಾಕಷ್ಟು ಕುಟುಂಬಗಳು ನೆಮ್ಮದಿಯ ಜೀವನ ನಡೆಸುತ್ತಿವೆ. ಯಾವುದೇ ಫಲಾಪೇಕ್ಷೆ ಇಲ್ಲದೆ ವ್ಯಸನಮುಕ್ತ ಸಮಾಜ ನಿರ್ಮಾಣ ಮಾಡುವ ಅವರ ಸಂಕಲ್ಪವನ್ನ ನೀವೆಲ್ಲರೂ ಈಡೇರಿಸಬೇಕಾಗಿದೆ ಎಂದು ಶಿರಗುಪ್ಪಿ ಮದ್ಯವರ್ಜನ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷ ಅಭಯಕುಮಾರ್ ಅಕಿವಾಟೆ ಶಿಬಿರಾರ್ಥಿಗಳಿಗೆ ಕರೆ ನೀಡಿದರು.
ಇದೆಲ್ಲ ಯಾಕೆ ಮಾಡ್ರು? ಒಂದು ಜನಸೇವೆ ಅಂತ ಮಾಡ್ತೇವೆ. ವೀರೇಂದ್ರ ಹೆಗ್ಗಡೆಜಿ ಅವರ ಒಂದು ಪರಮ ಉದ್ದೇಶ ಏನೈತಪ್ಪ ಅಂದ್ರೆ, ಎಲ್ಲಾ ಥರದಿಂದಲೂ ಸೇವೆ ಈ ಧರ್ಮಸ್ಥಳ ಸಂಸ್ಥೆ. ನಾನು ಅನ್ಕೊಂಡ್ರೆ ಬಹಳಷ್ಟು ವಿಸ್ತೃತವಾಗಿ ಹೇಳಿದ್ರು. ಅದು ಸ್ಕಾಲರ್ಶಿಪ್ ಇರಲಿ, ಮೈಕ್ರೋ ಫೈನಾನ್ಸ್ ಇರಲಿ, ಕೆರೆ ಅಭಿವೃದ್ಧಿ ಇರಲಿ, ಮಂದಿರಗಳ ಜೀರ್ಣೋದ್ಧಾರ ಇರಲಿ, ಮನೆ ಇದ್ದವ್ರಿಗೆ ಮನೆ ಕಟ್ಟಿಕೊಡೋದಾಗಲಿ, ಇಂಥ ಬಹಳಷ್ಟು ಕಾರ್ಯಕ್ರಮ ಮಾಡ್ಕೊಂಡ ಅದರೊಳಗೆ ಇದೊಂದು ಅತಿ ಒಳ್ಳೆಯ ಕಾರ್ಯಕ್ರಮ ಮದ್ಯವರ್ಜನ ಶಿಬಿರ ಕಾರ್ಯಕ್ರಮ. ನಮ್ಮಲ್ಲಿ ಪೂರ್ವಭಾವಿ ಸಭೆ ಇದ್ದಾಗ
ಅವರು ಶನಿವಾರ ದಿನಾಂಕ 29ರಂದು ತಾಲೂಕಿನ ಶಿರಗುಪ್ಪಿ ಗ್ರಾಮದ ನರಸೋಬ ದೇವಸ್ಥಾನದ ಸಭಾಭವನದಲ್ಲಿ ಶಿರಗುಪ್ಪಿ ಮದ್ಯವರ್ಜನ ಶಿಬಿರ ವ್ಯವಸ್ಥಾಪನಾ ಸಮಿತಿ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ತಾಲೂಕಾ ಘಟಕ, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ ಟ್ರಸ್ಟ್ ಬೆಳ್ತಂಗಡಿ, ಜಿಲ್ಲಾ ಜನಜಾಗೃತಿ ವೇದಿಕೆ ಅಥಣಿ, ಮದ್ಯಪಾನ ಸಂಯಮ ಮಂಡಳಿ ಬೆಂಗಳೂರು ಇವರ ಮಾರ್ಗದರ್ಶನದಲ್ಲಿ ಕಾಗವಾಡ ಪೊಲೀಸ್ ಠಾಣೆ, ಸಮುದಾಯ ಆರೋಗ್ಯ ಕೇಂದ್ರ, ಶಿರಗುಪ್ಪಿ ಗ್ರಾಮ ಪಂಚಾಯತಿ, ತಾಲೂಕಾ ಪತ್ರಕರ್ತರ ಸಂಘ, ಶಿರಗುಪ್ಪಿ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ, ತಾಲೂಕಾ ನವಜೀವನ ಸಮಿತಿ, ಸ್ಥಳೀಯ ಸಂಘ ಸಂಸ್ಥೆಗಳ ಸಹಯೋಗದಲ್ಲಿ ದಿನಾಂಕ 22ರಿಂದ ಪ್ರಾರಂಭಗೊಂಡ 8 ದಿನಗಳ 2014ನೇ ಮದ್ಯವರ್ಜನ ಶಿಬಿರದ ಸಮಾರೋಪ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಿದ್ದರು.
ಇಲ್ಲಿ ನಾವು ಯಾರನ್ನು ನೆನೆಸ್ಕೊಳ್ಬೇಕಾಗ್ತದಪ್ಪ ಅಂದ್ರೆ, ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಸಂಸ್ಥೆ ಎಲ್ಲ ಪದಾಧಿಕಾರಿಗಳು ಮತ್ತು ನಿಮಗೆ ಸೇವೆ ಕೊಟ್ಟಂತ ಎಲ್ಲ ಮಹಿಳೆಯರು. ಅವರ ಭಾಷೆ ನೋಡಿದ್ರೆ ಪ್ರೇಮ ಬರ್ತೈತಿ. ಅತ್ಯಂತ ವಿನಯದಿಂದ ನಿಮ್ಮೆಲ್ಲ ಸೇವೆ ಮಾಡಿದರು. ಎಲ್ಲ ಇಲ್ಲಿ ಭಾಗವಹಿಸಿದಂತ ಎಲ್ಲರೂ ನಾನು ನಿನ್ನೆ ನಿಮಗೊಂದು ಮಾತು ಹೇಳಿನೋ, ಇವ್ರು ಯಾರೂ ನಮ್ಮ ಸಂಬಂಧಿಕರಲ್ಲ, ಇವ್ರು ಯಾರೂ ನಮ್ಮ ಪೌಣ್ಯರಲ್ಲ, ಇವರಿಗೆ ನಮ್ಮದ ಯಾವುದೋ ರಿಲೇಷನ್ ಇಲ್ಲ. ಆದ್ರ ದಾರಿ ತಪ್ಪಿದ ನಿಮ್ಮನ್ನ ಸರಿದಾರಿಗೆ ತರಬೇಕು. ವಿನಾಶ ಆಗುತ್ತಿರುವಂತ ಕುಟುಂಬವನ್ನ ಆ ವಿನಾಶದಿಂದ ಉಳಿಸಿ ಮುಂದಿನ ಭವಿಷ್ಯದಲ್ಲಿ ಆ ಮಕ್ಕಳಿಗೆ ಉತ್ತಮ ಭವಿಷ್ಯ ನಿರ್ಮಾಣ ಮಾಡಿಕೊಡ್ಬೇಕು. ಮತ್ತು ಕುಡುಕ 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 ಅಂತ ನಿಮಗೆ ಬಿರುದಿತ್ತು, ನಿಮ್ಮನ್ನ ಕಳಂಕ ಮುಕ್ತರನ್ನಾಗಿ ಮಾಡಿ ಒಳ್ಳೆ ಮನುಷ್ಯರನ್ನಾಗಿ ಮಾಡಬೇಕಂತ ಉದ್ದೇಶದಿಂದ ಈ ಶಿಬಿರವನ್ನು ಹಮ್ಮಿಕೊಂಡು ಹೋದ ಶನಿವಾರದಿಂದ ಈ ಶನಿವಾರವರೆಗೆ ಈ ನಿಮ್ಗೆ ಸೇವೆ ಕೊಟ್ಟಂತ ಎಲ್ಲರಿಗೆ ನನ್ನ ವೈಯಕ್ತಿಕವಾದಂಥ ನಮಸ್ಕಾರ. ನಿಮ್ಮ ತಾಯಿ ತಂದೆಯರ ಹಿಂಗೆ ಮದುವೆ ಮಾಡಿರ ನಿಮ್ಗೆ ಯಾವಾಗ ಇಷ್ಟು ಪ್ರೇಮದಿಂದ ಮದುವೆ ಮಾಡಿರೋ? ಗಡಬಡೆ ಮಾಡಿರ್ಬೇಕು, ಸಿಟ್ಲೆ ಮಾಡಿರ್ಬೇಕು. ನನಗೂ ಅನಿಸ್ತೈತೆ, ನಾವು ನಾನು ಒಂದೆರಡು ದಾರು ಕುಡಿತೇನೆ ಅಂದ್ರೆ ನನಗೂ ಮದುವೆ ಮಾಡಿಸ್ಕೊಡ್ತಿರ್ತಿದ್ದೆ ಅಂತ. ಬಹಳ ಹೃದಯ ಸ್ಪರ್ಶಿ ಕಾರ್ಯಕ್ರಮ. ಪ್ರತಿಯೊಂದು ಕಾರ್ಯಕ್ರಮ ನೋಡೋಣ. ನಿನ್ನೆ ನಂಗೆ ಮನ್ಯಾಗ ಹೋಗಿ ನಿದ್ದೆ ಅಂದ್ರೆ ರಾತ್ರಿ ನೀನು ಮುಂಜಾನೆ 8 ಗಂಟೆಗೆ ಹೆದರಿಕೆ ಆಗಿತ್ತು. ಅಷ್ಟು ಕುಣಿಸಿದ್ರು ನಮಗೆ ನಿನ್ನೆ. ನನ್ನ ವಯಸ್ಸಿಗೆ ಬಹುತೇಕ ಒಂದು ಕಡೆಗೆ ಸಪ್ತಾರಿ ಐತಿ. ಅಲ್ಲಿ ನಿಮ್ಮ ಜೋಡಿ ನಾನು ಕುಣಿದ್ರೆ ಹುಚ್ಚದ ಅಡಿಗೆ ಮಾಡೋರು ಹಿಡದ ಇಲ್ಲಿ ನೋಡ್ರಿ ಇವ್ರ ಕುಮಾರ್ ಆಗ್ಲಿ ಮತ್ತ ಭಾಸ್ಕರ, ನನಗ ಮುಂಜಾನೆದಿಂದ ಬಹಳ ಆಶ್ಚರ್ಯ ಅನಿಸ್ತೈತಿ. 9 ಗಂಟೆದಿಂದ ಕೇಳ್ತಾರೆ ಎಲ್ಲರೂ ಬಂದು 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 ತಲೆ ಹೊಡ್ಕೊಂಡ್ ಕೂತಾರ. ನಿಮ್ಮದು ಪೇಷನ್ಸ್ ನೋಡಿ ನನಗೆ ಖರೋಖರಿ ಬಹಳ ಆನಂದ ಆಯ್ತು. ಯಾವ ಉದ್ದೇಶ ಸಲುವಾಗಿ ಇಷ್ಟೆಲ್ಲ ಜನ ತನುಮನದಿಂದ ದುಡ್ದಾರೋ ಅವ್ರಿಗೆ ಮಂಜುನಾಥನ ಆಶೀರ್ವಾದ ಸಿಗಬೇಕಾದ್ರೆ ನೀವು ಇಲ್ಲಿ ಏನು ಉದ್ದೇಶಕ್ಕೆ ಬಂದಿರೋ ಉದ್ದೇಶ ಪೂರ್ತಿ ಆಗಬೇಕು, ನವಜೀವನ ನಿಮ್ಗೆ ಸ್ಟಾರ್ಟ್ ಆಗಬೇಕು. ಹಾರುಗೇರಿಯ ಒಳಗ ಮಧ್ಯವರ್ಜನ ಶಿಬಿರ ಮುಂದಿಂದ ಅಂತ ಹೇಳ್ರಿ, 50ಕ್ಕೆ 50 ಜನ ನೀವು ಅಲ್ಲಿ ಸ್ವಯಂ ಸೇವಕರಾಗಿ ಕೆಲಸ ಮಾಡಿ. ಅವಾಗ ಒಂದು ಮೆಸೇಜ್ ಹೋಗಿತ್ತಿ ಹಾರುಗೇರಿ ಒಳಗ, ಶಿರಗುಪ್ಪಿ ಮಧ್ಯವರ್ಜನ ಶಿಬಿರದಾಗ 50 ಜನ ಬಂದ್ರು, 50 ಜನರು ಸೆರೆ ಬಿಟ್ಟರು, 50 ಜನರು ಈಗ ಸ್ವಯಂ ಸೇವಕರಾಗಿ ಇಲ್ಲಿ ಬಂದಿದ್ದಾರೆ. ಅದರ ಒಂದು ರೆಕಾರ್ಡ್ ಆತಿ ಶಿರಗುಪ್ಪಿ ಮಧ್ಯವರ್ಜನ. ನವಜೀವನ ಸಿಕ್ಕೈತಿ ನಿಮಗೆ. ನಿನ್ನೆ ಒಬ್ಬ ಹುಡುಗ ಇಲ್ಲಿ ಮುಂದೆ ಕೂತಿದ್ದ, ಒಂದು ತಾಸು ತನಕ ಅಳ್ತಿದ್ದವ. ಭಾಸ್ಕರ್ ಅವರ ಮತ್ತಮ್ಮ ಮೇಡಮ್ ಅವರ ನಿಮ್ಗೆ ಹೇಳುತ್ನಾಗ ಅಂದ್ರೆ ಉಪದೇಶ ಕೊಡ್ತ್ನಾಗ ಅಂದ್ರೆ ಪಶ್ಚಾತ್ತಾಪದ ಕಣ್ಣೀರು ಬರತ್ತಿದ್ದು. ಆದ್ರೆ ಆ ಮೇಡಮ ಡಿಸೋಜ ಮೇಡಮೇನ ಯಾರು ಮೇಡಮ್ ಇವರು? ಡಿಸೋಜ ಮೇಡಮ್ ಒಂದು ಮಾತು ಹೇಳಿದ್ರು ನಿಮಗೆ, ಇವು ಮೊಸಳೆ ಕಣ್ಣೀರು ಆಗಬಾರ್ದು, ಸ್ಮಶಾನ ವೈರಾಗ್ಯ ಅಂತ ಹೇಳ್ತಾರೆ. ನಾವು ಸ್ಮಶಾನಕ್ಕೆ ಹೋಗಿರ್ತೀವಿ, ಯಾವ್ದಾರ ಒಂದು ಅಂತ್ಯ ಸಂಸ್ಕಾರ ಮಾಡ್ತೀವಿ. ಆವಾಗ ಅನ್ಸ್ತೀವಿ, ಯಾನಿಲ್ಲಪ್ಪ ಜೀವನದೊಳಗೆ ಎಲ್ಲ ಬಿಟ್ಟು ಹೋಗೋದೈತಿ, ನಾವು ಸಮಾಜ ಸೇವೆ ಮಾಡೋಣ. ಸ್ಮಶಾನದಾಗ ಅಟ್ಟ, ಸ್ಮಶಾನದಾಗ ಹೊರಗೆ ಬಂದೀವು ಮತ್ತು ನಮ್ದು ಪೌನೆ ಪಾಂಚ್ ಚಾಲು ಇರ್ತೈತಿ. ಹಂಗೆ ಸ್ಮಶಾನ ವೈರಾಗ್ಯ ಇರ್ತಾವ. ಅದಕ್ಕೆ ಈ ನಾಲ್ಕು ಗೋಡ್ಯಾಗ ತುರ್ಸಿ ಕಣ್ಣೀರು ಸುರ್ಸಿ ಅಳಕೋತ ಹೋಗಿರಿ, ಡ್ರಾಮಾ ಮಾಡಿ ಮತ್ತೆ ನಾಳೆ ದಾರು ಕುಡೋದಂದ್ರೆ ಪ್ರತಿಯೊಬ್ಬರು ನಿಮ್ಮ ಮೊಬೈಲ್ ನಂಬರ್ ಅದಾವ ನಮ್ಮ ಕಡೆ, ನಾವೆಲ್ಲ ಚೌಕಶಿ ಮಾಡ್ತೇವೆ. ನಿಮ್ಮದು ಮನೆಯವ್ರನ್ನ ಕೇಳ್ತೇವೆ, ಅವ್ ದಾರು ಬಿಟ್ಟಿದಾನೋ ಏನು ಮತ್ತೆ ಹೊಂಟಿದಾನೋ, ಜರ ದಾರು ಮತ್ತೆ ಕುಡಿದ್ರಿ ನಾವು ಬಂದು ನಿಮ್ಮನ್ನ ಹಾಕ್ಯಾಕೊಂಡು ಬಡಿತೇವೆ.
ಕರ್ನಾಟಕ ಜೈನ್ ಅಸೋಸಿಯೇಷನ್ನ ರಾಜ್ಯ ಉಪಾಧ್ಯಕ್ಷ ಶೀತಲ್ ಪಾಟೀಲ್ ಮಾತನಾಡಿ, ಧರ್ಮಸ್ಥಳ ಯೋಜನೆ ಮತ್ತು ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಸಾಕಷ್ಟು ಸಾಮಾಜಿಕ ಕಾರ್ಯಗಳನ್ನು ಮಾಡುತ್ತಾ ಬಂದಿರುತ್ತಾರೆ. ಧರ್ಮಸ್ಥಳದ ಹೆಸರು ಕೆಡಿಸಲು ಈ ಹಿಂದೆ ಸಾಕಷ್ಟು ಪ್ರಯತ್ನಗಳು ಕೂಡ ನಡೆದಿವೆ. ಆದರೂ ಸಹ ಕಾವಂದರು ಬೆಂಕಿಗಿಟ್ಟ ಅಪ್ಪಟ ಚಿನ್ನದಂತೆ ಹೆಚ್ಚೆಚ್ಚು ಪ್ರಜ್ವಲಿಸುತ್ತಿದ್ದಾರೆ. ಅವರ ನೇತೃತ್ವದಲ್ಲಿ ಮದ್ಯವರ್ಜನ ಶಿಬಿರಗಳಿಂದ ಸಾಕಷ್ಟು ಕುಟುಂಬಗಳು ನೆಮ್ಮದಿಯ ಜೀವನ ನಡೆಸಿವೆ ಎಂದರು.
ಶಿಬಿರಾರ್ಥಿಗಳಾಗಿ ಏನೋ ಒಂದು ವ್ಯಸನವನ್ನು ಅಂಟಿಸ್ಕೊಂಡಿರುವಂಥ ಶಿಬಿರಾರ್ಥಿಗಳ ನಿಜವಾಗಲೂ ಅವರನ್ನು ಒಂದು ಮುಖ್ಯವಾಹಿನಿಗೆ ತರಬೇಕಂತ ಇಡೀ ಜಗತ್ತಿನಲ್ಲಿನ ಯಾರಾದರೂ ಈ ಒಂದು ಒಳ್ಳೆಯ ಕಾರ್ಯವನ್ನು ಯಾರಾದರೂ ಮಾಡ್ತಾ ಇದ್ದರೆ ನಮ್ಮ ಪರಮ ಪೂಜ್ಯ ರಾಜಶ್ರೀ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರು ಹಾಗೂ ಅವರ ಧರ್ಮಪತ್ನಿಯವರು ಹಾಗೂ ಅವರೆಲ್ಲ ಕುಟುಂಬದವರು ಇದೊಂದು ಇಡೀ ದೇಶಕ್ಕನ ಒಂದು ಬಹಳ ದೊಡ್ಡ ಕೊಡುಗೆಯನ್ನು ಕೊಡ್ತಾ ಇದ್ದಾರೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಅನಿಸ್ತದೆ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯನ್ನು ಪ್ರಾರಂಭಿಸಿ ಇಡೀ ಕರ್ನಾಟಕ ರಾಜ್ಯ ಇರ್ಬೋದು, ಈಗಾಗಲೇ ಗೋವಾ ರಾಜ್ಯ, ಮಹಾರಾಷ್ಟ್ರ ರಾಜ್ಯದಲ್ಲಿ ಈಗಾಗಲೇ ಪ್ರಾರಂಭವನ್ನು ಮಾಡಿದ್ದಾರೆ. ಕರ್ನಾಟಕ ರಾಜ್ಯ ಪೂರ್ತಿ ಅಂತೂ ಆಯಿತು. ಸಾಕಷ್ಟು ಒಂದು ಯೋಜನೆಗಳನ್ನ ಸರ್ಕಾರ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಯೋಜನೆಗಳನ್ನ ಈಗಾಗಲೇ ಕಾವಂದರ ಒದಗಿಸಿಕೊಟ್ಟಿದ್ದಾರೆ. ಅವರೊಂದೇನು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಇದು ಕರ್ನಾಟಕ ರಾಜ್ಯದಲ್ಲೆಲ್ಲ ಇಡೀ ಏಷ್ಯಾ ಖಂಡದಲ್ಲಿನ ದೊಡ್ಡ NGO ಯಾವುದಾದ್ರೂ ಇದ್ರೆ ಅದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಅನಿಸ್ತದೆ. ಸರ್ಕಾರಿ ನೌಕರಿ ತಗೊಂಡಿರುವಂತ, ಸರ್ಕಾರದ ಕೆಲಸ ಮಾಡ್ತಿರುವಂತ, ಸರ್ಕಾರದ ಸಂಬಳ ತಗೊಂಡಿರುವಂತ ಲಕ್ಷಗಟ್ಟಲೆ ಪಗಾರ ತಗೋತಾರೆ. ಇವತ್ತಿನ ದಿವಸ ನಾವೊಂದು ಸ್ಕೂಲ್ ಟೀಚರ್ ಹೋದ್ರೆ 50,000 ಮೇಲ್ಪಟ್ಟೈತಿ. ಪ್ರತಿಯೊಂದು ಅಂತ 50,000 50 ಲಕ್ಷವರೆಗೆ ಪಗಾರ ತಗೋತಾರೆ. ಅಂದ್ರೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಏನು ಸಿಬ್ಬಂದಿ ವರ್ಗ ಐತಿ, ಆ ಸಿಬ್ಬಂದಿ ವರ್ಗ ಈಗಲೇ ಅವ್ರು ಎಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾರಂತಂದ್ರೆ ಆ ರೀತಿ ಕೆಲಸ ಮಾಡೋದು ಯಾರಿಂದನೂ ಸಾಧ್ಯ ಇಲ್ಲ ಅಂತ ಹೇಳಿಕ್ಕೆ ನನಗೆ ಬಹಳ ಹೆಮ್ಮೆ ಅನಿಸ್ತದ. ಮಂಜುನಾಥ್ ಎಲ್ಲಾನು ನೋಡ್ತಾ ಇದ್ದೆ. ಅದಕ್ಕೆ ಇವತ್ತಿನ ದಿವಸ ಜಗತ್ತೆಲ್ಲ ಪ್ರಚಾರ ಆಗಿ ಧರ್ಮಸ್ಥಳ. ನಿಜವಾಗ್ಲೂ ಒಂದ್ಸಾರಿ ಹೆಂಗ ಅನಿಸ್ತದ, ಯಾರಿಗೆ ಧರ್ಮಸ್ಥಳ ಅನ್ನೋದು ಗೊತ್ತಿಲ್ಲ ಇತ್ತಲ್ಲ, ಆ ತಿಮರೋಡಿ ಗ್ಯಾಂಗ ಇಡೀ ಜಗತ್ತಿಂದ ಗುರುತ ಮಾಡಿರುವ ಅಂತ ಹೇಳುವಂತ ಮಾತನ್ನು ಕೂಡ ಹೇಳಬೇಕಾಗ್ತದ. ಆ ಇದರಲ್ಲಿ ಸಾಕಷ್ಟು ಎಲ್ಲ ಪ್ರತಿಯೊಂದು ಗ್ರಾಮದಿಂದ ಪ್ರತಿಯೊಂದು ಸಿಟಿ ಇರ್ಬೋದು, ಪ್ರತಿಯೊಂದು ಇದರಲ್ಲಿ ಹೋರಾಟ ಮಾಡಿ ಇವತ್ತಿನ ದಿವಸ ಪೂಜ್ಯರಿಗೆ ನಾವು ನಿಮ್ಮ ಜೊತೆಯಲ್ಲಿದ್ದೀವಿ, ನೀವು ಮುನ್ನಡೆ ಅಂತೇಳಿ, ತಾವು ಧೈರ್ಯ ಕಳ್ಕೊಬೇಡ ಅಂತೇಳಿ. ಅದೇ ಅವ್ರು ಎಂದೂ ಧೈರ್ಯ ಕಳ್ಕೊಂಡಿಲ್ಲ. ಯಾಕಂದ್ರೆ ಸತ್ಯದ ಮಾರ್ಗದಲ್ಲಿ ನಡೆದಿರುವಂಥ ಆ ಕಾವಂದರಿಗೆ ಇವತ್ತಿನ ದಿವಸ ಸತ್ಯ ಏನನ್ನೋದು ಗೊತ್ತಾಗಿದೆ. ಅದರ ಪ್ರಕಾರವಾಗಿ ಅವ್ರಿಗೇನು ಬೇಕಾಗಿತ್ತು ಅಂದ್ರೆ ಸಾವಿರಾರು ಕೋಟಿಗಟ್ಟಲೆ 30,000-35,000 ಕೋಟಿ ರೂಪಾಯಿ ಇವತ್ತಿನ ದಿವಸ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಎಲ್ಲ ಬಡ ಕುಟುಂಬಗಳಿಗೆ ಅನುಕೂಲ ಆಗಲಿ ಅನ್ನುವಂಥ ಉದ್ದೇಶ ಇಟ್ಕೊಂಡು ಅವ್ರದೆಲ್ಲ ಆಸ್ತಿಯನ್ನ ಬ್ಯಾಂಕ್ಗಳಿಗೆ ಬರೆದು ಕೊಟ್ಟ ಈ ನಮ್ಮ ಬಡ ಕುಟುಂಬಗಳ ತಮ್ಮ ಕಾಲ ಮೇಲೆ ನಿಲ್ಲಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಈ ಗ್ರಾಮಾಭಿವೃದ್ಧಿ ಯೋಜನೆ ಪ್ರಾರಂಭ ಮಾಡಿ ಅದನ್ನು ಯಶಸ್ವಿಯಾಗಿ ಮಾಡಿದ್ದಾರೆ.
ಜಿಲ್ಲಾ ಜನಜಾಗೃತಿ ವೇದಿಕೆ ಅಥಣಿಯ ಅಧ್ಯಕ್ಷ ಅಮರ್ ದುರ್ಗನವರ್ ಮಾತನಾಡಿ, ಮದ್ಯ ತ್ಯಜಿಸಿದ ಪ್ರತಿಯೊಬ್ಬರದು ಒಂದೊಂದೇ ವಿಶೇಷ ಕತೆಗಳು ಇವೆ. ಇಲ್ಲಿಗೆ ಬಂದವರ ಕುಟುಂಬದವರ ಮನದಾಳದ ಮಾತು ಕೇಳಿದಾಗ ನಿಜಕ್ಕೂ ಕಣ್ಣು ತುಂಬಿ ಬರುತ್ತವೆ. ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ವ್ಯಸನಮುಕ್ತ ಸಮಾಜ ನಿರ್ಮಾಣಕ್ಕಾಗಿ ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತಿದ್ದು, ಪ್ರತಿಯೊಬ್ಬರೂ ಅವರಿಗೆ ಸಹಕಾರಿಯಾಗಿ ನಿಲ್ಲಬೇಕಾಗಿದೆ ಎಂದರು.
ನಡೆದಾಡೋ ದೇವರು ಅಂತಾರೆ ನಮ್ಮ ಪೂಜೆಗೆ, ಕಾವಂದರಿಗೆ. ಅದು ನೀವು ನಂಬಲೇಬೇಕಾಗುತ್ತೆ. ಇವಾಗ ನಿಮ್ಗಿಂತ ಹೆಚ್ಚಿಂದ ನಮ್ಮ ತಾಯಂದ್ರು ನಂಬಬೇಕಾಗತ್ತೆ. ಅದ್ರ ಜೊತೆಗೇನೆ ಮಡದಿಯರಂತೂ ದೇವರಂತೂ ನಂಬಲೇಬೇಕು.
ಯಾಕಂದ್ರೆ ಕೆಟ್ಟ ಘಟನೆಗಳು ನೀವೇ ನೋಡಿದ್ರಿ. ಮದುವೆ ಆದ ನಂತರ ನಮ್ಮ ಮಾಲಕರು ಯಾವ ತರ ಇದ್ರು, ಏನ್ ಮಾಡ್ರು, ಎಲ್ಲಾ ನಾನಾ ತರದ ಹಿರಿಯರು ಕೂಡ್ರು, ಎಲ್ಲ ಮಾಡ್ರು. ಆದ್ರೆ ಈ ಕೆಟ್ಟ ಗಳಿಗೆಯಿಂದ ಹೊರಗಡೆ ಬರ್ಲಿಕ್ಕೆ ಆಗಿರ್ಲಿಲ್ಲ. ಇವತ್ ಮಾತ್ರ ನಾವು ಮಾಲಕರೆಲ್ಲರೂ ದೇವರ ಸಮ್ಮುಖದಲ್ಲಿ ನಾವು ಎಲ್ಲ ಬಿಟ್ಟು ಹೊರಗಡೆ ಬಂದಿರುವಂತ ಅವರಿಗೆ ವಿಶ್ವಾಸ ಬಂದಿದೆ. ಯಾಕಂದ್ರೆ ದೇವರು ಯಾರು ಅಂತಾರಪ್ಪ, ಕೊಡೋನು ದೇವರಂತಾರೆ, ಅದರ ಜೊತೆಗೇನೆ ಅಪೇಕ್ಷೆಯನ್ನು ಮಾಡಲ್ಲ. ಹಾಗೆ.
ಕಾರ್ಯಕ್ರಮದಲ್ಲಿ ಆಗಮಿಸಿದ್ದ ಅನೇಕ ಗಣ್ಯರು, ಶಿಬಿರಾರ್ಥಿಗಳು ತಮ್ಮ ಅನಿಸಿಕೆ ಹಂಚಿಕೊಂಡರು. ಜಿಲ್ಲಾ ನಿರ್ದೇಶಕಿ ನಾಗರತ್ನ ಹೆಗಡೆ ಕೂಡ ಮಾತನಾಡಿದರು.
ನಡೀತಾ ಇದೆ, ಬೇರೆ ಬೇರೆ ನಡೀತಾ ಇದೆ. ಮತ್ತೆ ನೀವು ದಾರು ಕುಡಿಯುವುದು, ಸರಾಯಿ ಕುಡಿಯುವುದು ಹೋದ್ರೆ ನಾವು ಇಷ್ಟು ಮಾಡಿದ್ದು ಯಾವುದೇ ರೀತಿ ನಮಗೇನು ಪಾಪ ಬರುವುದಿಲ್ಲ. ಆದ್ರೆ ಅದರ ಒಂದು ಕೃತಜ್ಞರಾಗಿ ನೀವು ಕಾಣ್ತಾ ಇರ್ತೀರಿ. ಅದಕ್ಕಾಗಿ ನಿಮ್ಮ ಒಂದು ನಮ್ಗೆ ಏನಾದ್ರೂ ನಮಗಲ್ಲ, ನಿಜವಾಗಿ ಸಮಿತಿಯವರಿಗೆ ಮತ್ತೆ ಪದಾಧಿಕಾರಿಗಳಿಗೆ ಏನಾದ್ರು ಕೊಡ್ಬೇಕಂತಿದ್ರೆ ನೀವು ಒಳ್ಳೆ ಜೀವನ ಮಾಡಿದ್ರೆ ಅಷ್ಟೇ ಸಾಕು ಅಂತ ನಾನು ಕೇಳ್ಕೊಳ್ತೇನೆ.
ಜನಜಾಗೃತಿ ವೇದಿಕೆಯ ಧಾರವಾಡ ಪ್ರಾದೇಶಿಕ ಕಚೇರಿಯ ಭಾಸ್ಕರ್ ಎನ್ ಶಿಬಿರಾರ್ಥಿಗಳಿಗೆ ಮನಮುಟ್ಟುವಂತೆ ತಿಳುವಳಿಕೆ ನೀಡುವ ಮೂಲಕ ತಾವು ಮುಂದೆಂದೂ ವ್ಯಸನಗಳ ದಾಸರಾಗದಂತೆ ಪ್ರೇರಣೆ ನೀಡಿದರು. ಸುಮಾರು 50 ಮದ್ಯವ್ಯಸನಿಗಳು ಶಿಬಿರದಲ್ಲಿ ಭಾಗವಹಿಸಿ ಮದ್ಯ ಸೇವನೆಯನ್ನು ಸಂಪೂರ್ಣವಾಗಿ ತ್ಯಜಿಸಿ ಮುಂದೆಯೂ ಕೂಡ ಮದ್ಯ ಸೇವನೆ ಮಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿದರು. 8 ದಿನಗಳ ಕಾಲ ನಡೆದ ಶಿಬಿರಗಳಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿತ್ತು. ಇಂದು ಬೆಳಿಗ್ಗೆಯೂ ಸಹ ಶಿಬಿರಾರ್ಥಿಗಳಿಗೆ ಆಯೋಜಿಸಿದ್ದ ಕಾರ್ಯಕ್ರಮಗಳು ಮನಮುಟ್ಟುವಂತೆ ಇದ್ದವು. ಇನ್ನು 8 ದಿನಗಳ ಕಾಲ ನಡೆದ ಶಿಬಿರದಲ್ಲಿ ತನುಮನ ಧನದಿಂದ ಶ್ರಮಿಸಿದ ಪ್ರತಿಯೊಬ್ಬರಿಗೂ ಸನ್ಮಾನಿಸಲಾಯಿತು. ಜೊತೆಗೆ ಶಿಬಿರಾರ್ಥಿಗಳನ್ನು ನವಜೀವನ ಸಮಿತಿಯ ಸದಸ್ಯರನ್ನಾಗಿ ನೇಮಕ ಮಾಡಿಕೊಂಡು ಪ್ರತಿಜ್ಞೆ ನೀಡಲಾಯಿತು. ಈ ವೇಳೆ ಮುಖಂಡರಾದ ಮಹಾವೀರ್ ಕಾತ್ರಾಳೆ, ಅಮರ್ ದುರ್ಗಣ್ಣವರ್, ಬೊಮ್ಮಣ್ಣ ಚೌಗ್ಲಿ, ಸುಭಾಷ್ ಪಾಟೀಲ್, ಸಂಜಯ್ ನಾಡ್ಗೌಡ, ರಾಜೇಂದ್ರ ಚೌಗ್ಲಿ, ಅಮೀನ್ ಶೇಖ್, ಸದಾಶಿವ ಪೂಜಾರಿ, ಜಿನೇಂದ್ರ ಕೆಮ್ಲಾಪುರಿ, ಯೋಜನೆಯ ಜಿಲ್ಲಾ ನಿರ್ದೇಶಕಿ ನಾಗರತ್ನ ಹೆಗಡೆ, ಯೋಜನಾಧಿಕಾರಿ ಸಂಜೀವ್ ಮರಾಠೆ, ಮೇಲ್ವಿಚಾರಕಿ ಚನ್ನಮ್ಮ ಸುತಗಟ್ಟಿ, ಶಿಬಿರದ ಉಸ್ತುವಾರಿಗಳಾದ ಭಾಸ್ಕರ್ ಎನ್, ಕುಮಾರ್ ಟಿ ಸೇರಿದಂತೆ ಅನೇಕ ಗಣ್ಯರು, ಧರ್ಮಸ್ಥಳ ಯೋಜನೆಯ ಪದಾಧಿಕಾರಿಗಳು, ಸೇವಾ ಪ್ರತಿನಿಧಿಗಳು, ಶಿಬಿರಾರ್ಥಿಗಳು ಮತ್ತು ಗ್ರಾಮಸ್ಥರು ಉಪಸ್ಥಿತರಿದ್ದರು.
Punch ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರ್ದಾಳೆ.